ಈ ಬಾರಿಯ ಐಪಿಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಫ್ಲಾಪ್ ಶೋ ನೀಡ್ತಿದೆ. ಆಡಿರುವ ನಾಲ್ಕು ಪಂದ್ಯಗಳಲ್ಲಿ ಒಂದರಲ್ಲಿ ಮಾತ್ರ ಗೆಲುವು ಕಂಡಿದೆ. ಇದಕ್ಕೆ ತಂಡದಲ್ಲಿನ ಒಡಕು, ಹಾರ್ದಿಕ್ ಪಾಂಡ್ಯ ನಾಯಕತ್ವವೇ ಪ್ರಮುಖ ಕಾರಣ ಎನ್ನುವ ಚರ್ಚೆ ನಡೀತಾ ಇದೆ. ಈಗಾಗಲೇ ಮುಂಬೈ ಟೀಮ್ ಎರಡು ಬಣಗಳಾಗಿ ಒಡೆದಿದೆ. ರೋಹಿತ್, ಬೂಮ್ರಾ, ಸೂರ್ಯ ಒಂದು ಬಣವಾದರೆ ಹಾರ್ದಿಕ್ ಪಾಂಡ್ಯದೇ ಮತ್ತೊಂದು ಬಣವಾಗಿದೆ. ಈ ನಡುವೆ ರೋಹಿತ್ ಶರ್ಮಾ ಈ ಸೀಸನ್ ನಂತರ ಮುಂಬೈಗೆ ಗುಡ್ ಬೈ ಹೇಳ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಐದು ಬಾರಿ ಕಪ್ ಗೆದ್ದುಕೊಟ್ಟರು ತಮ್ಮನ್ನ ನಾಯಕನ ಸ್ಥಾನದಿಂದ ಕೆಳಗಿಳಿಸಿದ್ದಕ್ಕೆ ರೋಹಿತ್ ಫ್ರಾಂಚೈಸಿ ವಿರುದ್ಧ ಮುನಿಸಿಕೊಂಡಿದ್ದಾರೆ. ಅಲ್ಲದೆ ಹಾರ್ದಿಕ್ ತಮ್ಮನ್ನ ನಡೆಸಿಕೊಳ್ಳುತ್ತಿರುವ ಬಗ್ಗೆಯೂ ಹಿಟ್ಮ್ಯಾನ್ ಅಸಮಾಧಾನಗೊಂಡಿದ್ದಾರೆ. ಇದರಿಂದ ಮುಂದಿನ ಐಪಿಎಲ್ನಲ್ಲಿ ರೋಹಿತ್ ಮುಂಬೈ ಪರ ಬ್ಯಾಟ್ ಬೀಸಲ್ಲ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದೆಡೆ ಹಲವು ಫ್ರಾಂಚೈಸಿಗಳು ರೋಹಿತ್ರನ್ನ ಬುಟ್ಟಿಗೆ ಹಾಕಿಕೊಳ್ಳಲು ತುದಿಗಾಲಲ್ಲಿ ನಿಂತಿವೆ. ಅದರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದೆ ಇದೆ. ಹೌದು, ರೋಹಿತ್ರನ್ನ ತಂಡಕ್ಕೆ ಸೇರಿಸಿಕೊಳ್ಳಲು ಹೈದರಾಬಾದ್ ಫ್ರಾಂಚೈಸಿ ಮುಂದಾಗಿದೆ. ಎಸ್ಆರ್ಎಚ್ ತಂಡದ ಕೋ ಓನರ್ ಕಾವ್ಯ ಮಾರನ್ ರೋಹಿತ್ಗೆ ಬಿಗ್ ಆಫರ್ ನೀಡಿದ್ದಾರೆ. ರೋಹಿತ್ಗಾಗಿ ಬ್ಲ್ಯಾಂಕ್ ಚೆಕ್ ಮತ್ತು ತಂಡದ ನಾಯಕತ್ವ ನೀಡಲು ರೆಡಿಯಾಗಿದ್ದಾರೆ ಅನ್ನುವ ಸುದ್ದಿ ಹರಡಿದೆ. ರೋಹಿತ್ ಐಪಿಎಲ್ ಕರಿಯರ್ ಶುರುವಾಗಿದ್ದೇ ಹೈದರಾಬಾದ್ ಫ್ರಾಂಚೈಸಿಯ ತಂಡದಿಂದ. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹತ್ತರವರೆಗೆ ರೋಹಿತ್ ಡೆಕ್ಕನ್ ಚಾರ್ಜರ್ಸ್ ತಂಡದ ಪರ ಆಡಿದ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಡೆಕ್ಕನ್ ಚಾರ್ಜರ್ಸ್ ಗಿಲ್ಕ್ರಿಸ್ಟ್ ಕ್ಯಾಪ್ಟನ್ಸಿಯಲ್ಲಿ ಕಪ್ ಗೆದ್ದಾಗ ರೋಹಿತ್ ತಂಡದ ಭಾಗವಾಗಿದ್ರು. ಡಿಸಿ ಪರ ನಲವತ್ತ ಐದು ಪಂದ್ಯಗಳನ್ನಾಡಿದ್ದ ರೋಹಿತ್ ಎಂಟುನೂರ ತೊಂಬತ್ತು ರನ್ ಬಾರಿಸಿದ್ದಾರೆ. ಒಂದು ವೇಳೆ ರೋಹಿತ್ ಸನ್ರೈಸರ್ಸ್ ತಂಡ ಸೇರಿದ್ರೆ ಪ್ಯಾಟ್ ಕಮಿಂಗ್ಸ್ ನಾಯಕತ್ವ ಕಳೆದುಕೊಳ್ಳೋದು ಪಕ್ಕಾ. ಕಮಿಂಗ್ಸ್ ಅದ್ಭುತ ಕ್ಯಾಪ್ಟನ್. ಅವರ ನಾಯಕತ್ವದಲ್ಲಿ ಆಸ್ಟ್ರೇಲಿಯಾ ಡಬ್ಲ್ಯೂ ಟಿ ಸಿ ಮತ್ತು ವರ್ಲ್ಡ್ ಕಪ್ ಗೆದ್ದಿದೆ. ಆದರೆ ರೋಹಿತ್ ಐಪಿಎಲ್ನ ಮುಂಬೈ ಇಂಡಿಯನ್ಸ್ನಲ್ಲಿ ಮೋಸ್ಟ್ ಸಕ್ಸಸ್ಫುಲ್ ಕ್ಯಾಪ್ಟನ್. ಒಂದಲ್ಲ ಎರಡಲ್ಲ, ಐದು ಬಾರಿ ಮುಂಬೈಗೆ ಕಪ್ ಗೆಲ್ಲಿಸಿಕೊಟ್ಟಿದ್ದಾರೆ. ಚಾಂಪಿಯನ್ಸ್ ಲೀಗ್ ಸೇರಿದಂತೆ ಒಟ್ಟಾರೆ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿಯಲ್ಲಿ ಮುಂಬೈಗೆ ಆರು ಟ್ರೋಫಿ ಸಿಕ್ಕಿವೆ. ನಾವು ಇಷ್ಟೊತ್ತು ಹೇಳಿದ್ದೆಲ್ಲ ಕೇವಲ ಊಹಾಪೋಹ, ಅಂತೆ ಕಂತೆಗಳಷ್ಟೇ. ಆದರೆ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ. ಅದರಂತೆ ಈ ಸುದ್ದಿಯು ನಿಜಾನೂ ಆಗಿರಬಹುದು. ಅದೇನೇ ಇರಲಿ, ನಿಜಕ್ಕೂ ರೋಹಿತ್ ಮುಂಬೈ ತಂಡ ಬಿಡ್ತಾರಾ, ಮತ್ತೊಂದು ತಂಡ ಸೇರ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಒಂದು ಕಡೆ ಈ ಬೆಳವಣಿಗೆಗಳು ನಡೆಯುತ್ತಿದ್ರೆ ಮತ್ತೊಂದು ಕಡೆ ರಾಹುಲ್ ಬ್ಯಾಟಿಂಗ್ ಬಗ್ಗೆ ಟೀಕೆಗಳು ಹೆಚ್ಚಾಗುತ್ತಿದೆ. ಈ ಬಾರಿಯ ಐಪಿಎಲ್ನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಅದ್ಭುತ ಪ್ರದರ್ಶನ ನೀಡ್ತಾ ಇದೆ. ಈವರೆಗೆ ಆಡಿರುವ ನಾಲ್ಕು ಪಂದ್ಯಗಳಲ್ಲಿ ಮೂರು ಪಂದ್ಯಗಳಲ್ಲಿ ಗೆಲುವಿನ ಬಾವುಟ ಹಾರಿಸಿದೆ. ಪಾಯಿಂಟ್ಸ್ ಟೇಬಲ್ನಲ್ಲಿ ಮೂರನೇ ಸ್ಥಾನ ಅಲಂಕರಿಸಿದೆ. ಲಕ್ನೋ ಪಡೆಯ ಈ ಯಶಸ್ಸಿಗೆ ತಂಡದ ಬೌಲರ್ಗಳ ಜೊತೆಗೆ ರಾಹುಲ್ ನಾಯಕತ್ವವೂ ಕೂಡ ಪ್ರಮುಖ ಕಾರಣ.
ಗೇಮ್ ಪ್ಲಾನ್, ಬೌಲಿಂಗ್ ರೊಟೇಷನ್ ಎಲ್ಲದರಲ್ಲೂ ರಾಹುಲ್ ಸ್ಟ್ರಾಟರ್ಜಿ ವರ್ಕೌಟ್ ಆಗ್ತಿದೆ. ಕ್ಯಾಪ್ಟನ್ಸಿಯಲ್ಲೇನೋ ರಾಹುಲ್ ಮಿಂಚ್ತಾ ಇದ್ದಾರೆ, ಆದರೆ ಬ್ಯಾಟಿಂಗ್ನಲ್ಲಿ ಮಾತ್ರ ರಾಹುಲ್ ರದ್ದು. ಅದೇ ರಾಗ ಅದೇ ಹಾಡು ಎನ್ನುವಂತಾಗಿದೆ. ಹೌದು, ಕೆಎಲ್ ರಾಹುಲ್ ಬ್ಯಾಟಿಂಗ್ ಅಪ್ರೋಚ್ ಬದಲಾಗಿಲ್ಲ. ಅವರ ಸ್ಲೋ ಬ್ಯಾಟಿಂಗ್ ತೀವ್ರ ಟೀಕೆಗೆ ಗುರಿಯಾಗ್ತಿದೆ. ಲೀಗ್ನಲ್ಲಿ ಈವರೆಗೆ ನಾಲ್ಕು ಪಂದ್ಯಗಳನ್ನಾಡಿರುವ ರಾಹುಲ್ ಕೇವಲ ನೂರ ಇಪ್ಪತ್ತ ಎಂಟು ಪಾಯಿಂಟ್ ಐದು ಏಳರ ಸ್ಟ್ರೈಕ್ ರೇಟ್ನಲ್ಲಿ ನೂರ ಇಪ್ಪತ್ತ ಆರು ರನ್ ಗಳಿಸಿದ್ದಾರೆ. ಟಿ ಟ್ವೆಂಟಿಯಲ್ಲಿ ಅದು ಆರಂಭಿಕರಾಗಿ ಇಷ್ಟೊಂದು ಕಡಿಮೆಯ ಸ್ಟ್ರೈಕ್ ರೇಟ್ ಅನ್ನ ಸಹಿಸಲು ಸಾಧ್ಯವಿಲ್ಲ. ರಾಹುಲ್ ಪಕ್ಕಾ ಕ್ಲಾಸ್ ಬ್ಯಾಟ್ಸ್ಮನ್, ಟೆಕ್ನಿಕ್, ಟೆಂಪರ್ಮೆಂಟ್ ಎಲ್ಲವೂ ಇದೆ. ಎಲ್ಲ ಇದ್ರೂ ರಾಹುಲ್ ಯಾಕೆ ರನ್ ಗಳಿಸಲು ಒದ್ದಾಡ್ತಾ ಇದ್ದಾರೆ? ಯಾಕೆ ಮೈ ಚಳಿ ಬಿಟ್ಟು ಆಡ್ತಿಲ್ಲ? ಯಾಕೆ ಸೈಲೆಂಟ್ ಆಗಿದ್ದಾರೆ ಅನ್ನುವ ಪ್ರಶ್ನೆಗಳು ಎಲ್ಲರನ್ನ ಕಾಡ್ತಾ ಇದೆ. ಹೌದು, ಐಪಿಎಲ್ ಮುಗಿದ ನಂತರ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿ ನಡೆಯಲಿದೆ. ಐಪಿಎಲ್ ಪ್ರದರ್ಶನದ ಆಧಾರದ ಮೇಲೆ ವಿಶ್ವಕಪ್ ತಂಡಕ್ಕೆ ಆಟಗಾರರ ಆಯ್ಕೆಯಾಗಲಿದೆ. ಅಟ್ಯಾಕಿಂಗ್ ಆಟ ಆಡುವ ಬ್ಯಾಟ್ಸ್ಮನ್ಗಳಿಗೆ ಮಣೆ ಹಾಕಲು ಬಿಸಿಸಿಐ ಮತ್ತು ಆಯ್ಕೆ ಸಮಿತಿ ಯೋಚನೆ ಮಾಡ್ತಾ ಇದೆ. ಇದರಿಂದ ರಾಹುಲ್ ಬ್ಯಾಟಿಂಗ್ ಅಪ್ರೋಚ್ ಬದಲಾಗಬೇಕು. ಮೊದಲ ಬಾಲ್ನಿಂದಲೇ ದಂಡಂ ದಶಗುಣಂ ಮಂತ್ರ ಜಪಿಸಬೇಕು. ಪವರ್ ಪ್ಲೇನಲ್ಲಿ ಅಟ್ಯಾಕಿಂಗ್ ಬ್ಯಾಟಿಂಗ್ ಮೂಲಕ ರನ್ ಕೊಳ್ಳೆ ಹೊಡಿಬೇಕು. ಅದೇನೇ ಇರಲಿ, ಮುಂದಿನ ಪಂದ್ಯಗಳಲ್ಲಾದರೂ ರಾಹುಲ್ ಅಬ್ಬರಿಸ್ತಾರಾ, ಟೀಕೆಗಾರರಿಗೆ ಆಟದ ಮೂಲಕವೇ ಉತ್ತರ ನೀಡ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ನಿಮ್ಮ ಪ್ರಕಾರ ಈ ಟೀಕೆಗಳು ಎಷ್ಟರ ಮಟ್ಟಿಗೆ ಸರಿ? ಕಾಮೆಂಟ್ ಮಾಡಿ.